ಯಾವ ಅಂತ ಏ ಅಣ್ಣ, ಹ್ಯಾಪಿ ಹೋಲಿ. ಶ್ರೀ ಕಿದಾರೆ ಹರ್ಷಿತಾ, ಶ್ರೀ ಎಲ್ಲದ ನಮ್ಮಯ್ಯ ನಿಮ್ಮ ಇಷ್ಟು ಮಾಡಿನಿ. ಕುರುಡಿಗೆ ಕರ್ದಿನಿ, ತಿಂದಿಯಪ್ಪು ಹಳೆ ಕಟ್ಟಿಟ್ಟು.
ಹ್ಞೂ, ಅದು ಅದೇನು
ಇದು ನಮ್ಮ ಗೆಳತಿ ಕೊಟ್ಟಾರಿ. ಏ HAPPY HOLI.
Shri happy Holi, happy Holi.
Bye Aryan, bye.
ಹಾಂ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಹೋಳಿ ಹಬ್ಬ ಐತಲ್ರಿ, ಇವತ್ತು ಸೂಟಿ ಮಾಡೇನ್ರಿ. ನೋಡೋಣ ಬರ್ರಿ, ಇವತ್ತು ಬೆಳಗ್ಗೆ ಎದ್ದು ಏನು ಸ್ಪೆಷಲ್ ಮಾಡಕತ್ತಾರ. ಟೈಮ್ ಹನ್ನೊಂದು ಹತ್ತು ಹತ್ತು. ಓ ಸಂಡ್ಗಿ ಕರ್ದವಳ್ರಿ, ಸಂಡಿಗೆ ಮೆಣ್ಸಿನ್ಕಾಯಿ,
ಲೈಟ್ ಹಚ್ಚ ಕಾಣುತ್ತೆ.
ಸಂಡಿಗೆ ಮೆಣ್ಸಿನ್ಕಾಯಿ, ಮೊಸರು ಮೆಣ್ಸಿನ್ಕಾಯಿ ಅಂತಾರೆ.
ಮೊಸರುಗಾಯಿ, ಮೊಸರು ಮೆಣಸಿನ್ಕಾಯಿ ಅಲ್ಲ.
ಹ್ಞೂ, ಅದೇ ಮೊಸರುಗಾಯಿ ನಮ್ಮತ್ತ.
ಹಾಯ್ ಫ್ರೆಂಡ್ಸ, ಬರ್ರಿ ಇವತ್ತ ರಂಗ್ ಪಂಚಮಿ ಬಣ್ಣ ಆಟ ಆಡೋದು. ಭಾಳ ಹುರುಪಿನಿಂದ ಈ ವರ್ಷ ಯಾಕೋ ಬಣ್ಣ ಆಡ್ಬೇಕು, ಚಂದ ಹಬ್ಬ ಮಾಡ್ಬೇಕಂತೇಳಿ ನಮ್ಮ ಮನೆಯವ್ರ ಡ್ಯೂಟಿ ಸುಟ್ಟಿ ಮಾಡ್ಸೇನ್ರಿ ಇವತ್ತ. ಮನ್ಯಾಗ ಅದಾರ ಅವ್ರು. ಹ್ಮ್ ಇನ್ನೂ ಟೈಮ್ ಆಗೈತ್ರಿ, ಇಲ್ಲಿ ಏನೋ ಲೇಟಾಗಿ ಆಡ್ತಾರಂತ ನಾನು ಅದಕ್ಕೆ ಟೈಮ್ ಕೇಳ. ಅಂದ್ರೆ ಗಣಪತಿ ಗುಡಿ ಏನೈತಿ ನೋಡ್ರಿ, ಅಲ್ಲಿ ಏನೋ ಏನ್ ಮಾಡ್ತಾರ, ರೈನ್ ಡ್ಯಾನ್ಸ್, ಮ್ಯಾಲಿಂದ ನೀರ್ ಬಿಟ್ಟು ಈ ತರ ಏನೋ ಡ್ಯಾನ್ಸ್ ಅದೆಲ್ಲ ಮಾಡ್ತಾರಂತ್ರಿ, ಬಣ್ಣ ಆಡ್ಕೋತ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಸೇರಿ.
ಹ್ಞೂ
ಅದನ್ನೊಂದು ನೋಡ್ಬೇಕಂತ ಯಾಕೋ ಭಾಳ ಆಸೆ. ಹಂಗಾಗಿ ಇದನ್ನ ನೋಡೋ ಸಂಬಂಧನೇ ಭಾಳ ಜನ ತಿಳಕತ್ತು. ನಾ ಒಂದೇ ವರ್ಷ ಇದ್ನಿ, ಫಸ್ಟ್ನೇ ವರ್ಷ ನಮ್ಮ ಮನೆಯವ್ರು ಕರ್ಕೊಂಡ್ ಬಂದಿದ್ರು, ಬೇರೆ ರೂಮ್ನಾಗ ಇದ್ದೀವಿ ನಾವು ಅವಾಗ. ಅಷ್ಟೊತ್ತಿಗೆ ಮುಗ್ದಿತ್ತು ಅದೆಲ್ಲ. ಉಳ್ದಿದ್ದಿ ಎರಡು ವರ್ಷ ಮೂರು ವರ್ಷ ಅಂತೂ ನಾ ಜಾ ಊರಾಗ ಇದ್ದಿದ್ದೆ ಜಾಸ್ತಿ. ಹಂಗಾಗಿ ನೋಡ್ಬೇಕಂದಿನ್ರಿ. ರಚಿತಾ ನಿನ್ನೆ ಬೆಳಗ್ಗೆ ಹಾಕ್ಯಾರ, ನಮ್ಮ ಕಡೆ ಇವತ್ತು ಹಾಕ್ತಾರ ನೋಡ್ರಿ. ಹಂಗಾಗಿ ನಾನು ಇವತ್ತು ಮಾಡಿದ್ರ ಅನ್ಕೊಂಡು ಮಾಡಾಕತ್ತೀನಿ. ಮತ್ತೆ ಇವರು ಮನ್ಯಾಗ ಅದಾರ, ಅವ್ರು ಇರ್ಲಾರ್ದಾಗ ಮಾಡೋದಾಗಂಗಿಲ್ರಿ. ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ ನಮ್ಮ ಮನೆಯವ್ರು ಇದ್ರಂದ್ರೆ, ಸುಳ್ಳಲ್ಲ. ಹಿಟ್ಟು ನಾದಿಟ್ಟಾರ್ರಿ. ಆ ಮತ್ತು ಹೂರ್ಣ ಮಿಕ್ಸರಿಗೆ ಹಾಕಿದ್ರು. ಮತ್ತು ಸಾರು ಮಾಡೋದೇನಿತ್ತಲ್ಲ ಅದು ಕಟ್ಟು ಮಿಕ್ಸರಿಗೆ ಹಾಕಿದ್ರು. ನಾ ಇನ್ನೂ ಅನ್ನಕ್ಕೆ ಇಟ್ಟಿಲ್ರಿ, ಅನ್ನಕ್ಕೆ ಹಿಂದಗಡೆ ಲಾಸ್ಟ್ ಇಟ್ರ ಅನ್ಕೊಂಡು. ಮತ್ತು ಇವ್ರ ಕಂಪ್ನಿ ಬಟ್ಟೆ ಒಂದಿಷ್ಟು ಅದಾವು, ಅವೊಂದಿಷ್ಟು ಹೋಗಿದ್ನಿ ಅಂದ್ರೆ ನಡಿತೈತಿ. ಇವತ್ತೇನು ಜಳಕಿಲ್ಲ ಏನಿಲ್ರಿ, ಮನೆ ಕೂಡ ಒಂದು ಸ್ವಲ್ಪ ಅಷ್ಟೇ ಕಸ ಹುಡುಗಿನಿ. ಅವು ಹುಡುಗರಿಗೆ ಊಟ ಮಾಡ್ಸೀನಿ, ಓಮ್ ಮುಕ್ಕೊಂದನ ಸಿರಿ ಏನೈತಿ ಹೊರಗಡೆ ಹೋಗ್ಯಾನ. ಅಡಿಗೆ ಮಾಡಕತ್ತೀನಿ ನೋಡ್ರಿ, ಡೈರೆಕ್ಟ್ ಬ್ಯಾಳಿಗೆ ಹಾಕೀನಿ. ಈಗ ಒಂದಿಷ್ಟು ಕಡುಬು ಮಾಡಿದ್ರ ಅಂತ ಅನ್ಕೊಂಡು ಕಡುಬಿಗೆ ನಾ ರೆಡಿ ಮಾಡಕತ್ತೀನಿ. ಈ ಕಡೆ ಏನೈತಿ ಕುರ್ ಕುಡ್ಗೆ ಎಲ್ಲ ಕರ್ಕೊಂಡಿನಿ, ಒಂದು ಸ್ವಲ್ಪ ಆರಿದ್ವು ಅಂದ್ರೆ ಇದನ್ನ ಮಾಡಿದ್ರತ್ರಿ, ಹಾಳೆಗೆ ಹಾಕಿದ್ರತ್ ಅನ್ಕೊಂಡು. ಫಸ್ಟಿಗೆನೆ ನಾನು ಕುರುಡ್ಗೆ ಕರ್ಕೊಂಡಿನಿ ಆ ಕಡುಬು ಕರ್ಕೊಳಕಿನ ಮುಂಚೆ, ಯಾಕಂದ್ರೆ ಅದು ಸಿಹಿ ಆಗುತ್ತೆ ನೋಡ್ರಿ. ನಾವು ಹಿಂದಗಡೆ ಕರ್ಕೊಳಕ್ ಹೋಗೋಣ ಏನಾಗುತ್ತ, ಒಂದ್ ಉಬ್ಬಂಗಿಲ್ರಿ ಚಂದಾಗವು. ಅದನ್ನ ಭಾಳ ಎಷ್ಟೊಂದು ಫಂಕ್ಷನ್ ಒಳಗೆ ನೋಡಿನಿ ನಾನು, ಯಾಕೆ ಹಿಂಗ ಯಾಕೆ ಹಿಂಗ ಅಂತೇಳಿ. ಯಾಕಂದ್ರೆ ಏನ್ರ ಕುರುಡುಗಿ ಮತ್ತು ಅದ್ರೊಳಗೆ ಒಂದರ ಕಡುಬು ಒಡದು ಉಣ್ಣ ಗಿರಣ ಬಿಡ್ತಂದ್ರ ಅವು ಕುರುಡಿಗೆ ಆತು ಹಪ್ಳ ಆತು ಒಟ್ಟ ಉಬ್ಬಂಗಿಲ್ರಿ ಜಾಸ್ತಿ, ಒಂಥರ ಅಲ್ಲೇ ಅಂಟ್ಕೊಂಡಂಗ ಆಕ್ಕವು. ಅದಕ್ಕೆ ಅವನ್ನ ಮೊದ್ಲ ಕರ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಇವು ಕುರುಡ್ಗಿ ಕರ್ದೀನಿ. ಈ ಕಡೆ ಕಟ್ಟಿನ ಸಾರಿ ಕೊಡ್ಬೇಕಂತ ಜಾಸ್ತಿ ಮಾಡೀನಿ. ಈ ಕಡೆ ಪಲ್ಯ ರೀ, ಬದ್ನಿಕಾಯಿ ಪಲ್ಯ. ಮತ್ತು ಕೋಸಂಬರಿ ಮಾಡಿದ್ರ ಅನ್ಕೊಂಡು ಒಂದಿಷ್ಟ ಕಡ್ಲಿಬೇಳೆ ನೆನೆ ಇಟ್ಟಿನಿ. ಆತ್ರಿ, ಇದಿಷ್ಟು ಮಾಡಿ ಒಂದು ನಾಲ್ಕು ಚಪಾತಿ, ಚಪಾತಿ ಏನು ಭಾಳ ಮಾಡಲ್ಲ, ಒಂದು ನಾಲ್ಕು ಚಪಾತಿ ಮಾಡಿದ್ನಿ ಅಂದ್ರೆ ಗೆದ್ನೇನಾದ್ರಿ. ಅವಾಗ ಇವರು ಅಲ್ಲಿ ಹೊರಗೆ ಶ್ರೀನಾ ಅವ್ರನ್ನ ಕರ್ಕೊಂಡು ಆಡ್ಲಕ್ಕ ಬಣ್ಣ ಚಲೋ ಆಗಾನ ನಾನು ಕರಿತಾರ, ನಾವು ಹೋಗಿನ ಓಂಕಾರ ನೆಬಸ್ಕೊಂಡು ಅಲ್ಲಿ ತನ ಇವು ಉಳ್ದು ಬಟ್ಟೆ ರೀ. ನಿನ್ನಿದ್ದ ನಿನ್ನಿವೆಲ್ಲ ಇವರು ಚಡ್ಡಿ ಮತ್ತು ಇವ್ರ ಕಂಪ್ನಿವು ಅವೆಲ್ಲ ಒಗದು ಇಲ್ಲೇ ಮನೆ ಮುಂದೆ ಒಣಾಕ್ತೀನಿ ರೀ. ಆ ಕಡೆ ಕಂಪೌಂಡ್ ಕಡೆ ಒಣಾಕಿದ್ರೆಲ್ಲ ಬಟ್ಟೆ ಇವತ್ತ ಧೂಳಾಗ ಹೋಕ್ಕವ್ ನೋಡನ್ರಿ. ಗೋವಾದಾಗ ಹೋಳಿ ಹೆಂಗಿರುತ್ತಾ ನಾನು ಭಾಳ ಎಕ್ಸ್ಪೆಕ್ಟ್ ಮಾಡತ್ತೀನಿ, ಹೆಂಗಿರುತ್ತೋ ಏನೋ ಅಂತೇಳಿ. ನನ್ನ ಜೊತೆಗೆ ನೀವು ಕೂಡ ನೋಡಿ ಎಂಜಾಯ್ ಮಾಡಾಕತ್ತೀರಿ. ಬಾಯ್. ನೋಡ್ರಿ, ಸದ್ಯ ನಾನು ಕರಿಗಡ್ಬು ಮಾಡಾತೀನಿ. ಹೋಳ್ಗೆ ಮಾಡ್ಬೇಕಂತ ಅನ್ಕೊಂಡಿದ್ನಿ, ಇವರು ಕಡಿ ಕರಿಗಡ್ಬ ಮಾಡಿಬಿಡು ಅಂತ ಹೇಳಿದ್ರು, ಹಂಗಾಗಿ ಇದನ್ನೇ ಮಾಡತ್ತೀನಿ. ಇದು ಈಜಿನ ಆಗತ್ತೆ ರೀ ಹುಡುಗರ್ನ ಕರ್ಕೊಂಡು. ಅಂದ್ರೆ ಮಾಡೋ ಮುಂದಾಗ ಒಂದು ಸ್ವಲ್ಪ ಕಿರಿಕಿರಿ ಮಾಡಕತ್ರ ಬಂದ್ ಮಾಡಿ ಬಿಟ್ಟು ಕೇಸಿನೂ ಮಾಡ್ಬೋದ್ರಿ. ಇದು ಹೋಳ್ಗೆ ಹಂಗಲ್ರಿ, ಒಂದ್ಸಲ ಮಾಡಾಕತ್ತೀನಿ ನಾವು ಒಂದ ಎಡ ಮಾಡಿ ಇಟ್ಕೊಳಕ್ ಬರಲ್ಲ. ಕಡಿಗೆ ಅಲ್ಲೇ ಕುಂತ್ಕೊಂಡು ಸಣ್ಣಾಗ ಆಡಸ್ಕೋತ ಎಲ್ಲಿ ಮಾಡಿ ಇಟ್ಕೊಂಡು ತುಂಬಿದ್ರು ನಡಿತೈತ್ರಿ. ಭಾಳನ ಹಾಕಿಲ್ರಿ ನಾ ಬ್ಯಾಳಿಗೆ, ಸುಮ್ಮ ಒಂದು ಸಣ್ಣ ಗ್ಲಾಸಲ್ಲಿ ಹಾಕಿದ್ನಿ, ಇಷ್ಟ ಆಗೈತ್ರಿ. ಇದ್ರೊಳಗೆ ಒಂದಿಷ್ಟು ಇದಕ್ಕೆ ತೆಗ್ದೀನಿ ರೀ ನಾನು ಸಾರಿಗೆ. ನೀವು ಏನೇನು ಮಾಡ್ತೀರಿ? ಒಬ್ರೊಬ್ರು ಹುಣ್ಣಿಮೆ ದಿನ ಹಾಕ್ತೀವಂತಾರ, ಒಬ್ರೊಬ್ರು ಬಣ್ಣ ಆಡೋ ದಿನ ಬ್ಯಾಳಿಗೆ ಹಾಕ್ತೀವಂತಾರ್ರಿ. ರಚಿತಾ ಏನೈತಿ ನಿನ್ರ ಸಂಜೆನಾಗ ಅಡ್ಗಿ ರೀ ಆಕಿ ಹಾಗೆ ಯಾವಾಗನು. ಇವತ್ತು ಮುಂಜಾನೆ ಮಧ್ಯಾಹ್ನ ಬುತ್ತಿ ಒಯ್ಯೋದಿತ್ತಂದ್ರ, ಅಣ್ಣ ಕೆಲ್ಸಕ್ಕೆ ಹೋಗೋದಿತ್ತಂದ್ರ ರಾತ್ರಿ ಪಲ್ಯ ಸಾರು ಮಾಡ್ತಾಳೆ. ಆಗಂಗಿಲ್ಲ ನನಗೆ ಹುಡುಗನ ಜೋಡಿಗೆ ಅಂತಾಳ ಆಕಿ. ನೀ ನಾನು ಬ್ಯಾಳೆಗೆ ಹಾಕಿನ ಸಾರು ನೀನು ಹಾಕ್ಬಿಡು. ಇವತ್ತು ಮುಂಜಾನೆ ಈಗ ಅದನ್ನ ಊಟ ಮಾಡ್ಯಾರ ಅವರು. ಹಾಕ್ಬಿಡು ಅಂದ್ರೆ ನನಗೆ ಹಂಗೆ ಅಡ್ಜಸ್ಟ್ ಆಗಲ್ಲವ, ನಾಳೆ ಹಬ್ಬ ಇವತ್ತು ಹೆಂಗೆ ಬ್ಯಾಳೆಗೆ ಹಾಕಲ್ಲ ಅಂತೇಳಿ.
ಹಿಂಗೈತೆ ನೋಡ್ರಿ ಸದ್ದ. ಒಂದು ನಾಲ್ಕು ನಾಲ್ಕು ಹಾಕೊಂಡು ಕರದ್ನಂದ್ರ ಆಕಿಗೊಂದು ನಾಲ್ಕು ಕೊಡಾಕ ನಮಗೊಂದು ನಾಲ್ಕು ಉಣ್ಣಾಕ ಕರೆಕ್ಟ್ ಆಗಿಬಿಡ್ತಾವ್ರಿ. ನನಗೆ ಇದು ಮಾಡಾಕತ್ತಿಂದ ತೀರ ಕಿಚಿ ಕಿಚಿ ಅಂದ್ರೆ ಒಟ್ಟ ಒಯ್ನೇನು ಅನ್ಸಂಗಿಲ್ರಿ. ನಮ್ಮ ಸೈತಾಗ ತುಂಬ್ತಾಳ್ರಿ ಆಕಿ. ಬ್ಯಾ ಹೆಂಗೆ ತುಂಬ್ತಾಳಂದ್ರ ಊರ್ನಾನ ಎಲ್ಲ ಕೈ ಮುಣುಗಿಸ್ಕೊತಾಳ್ರಿ ಆಕಿ. ನಮ್ಮ ಅಕ್ಕ ಸೈತಾಕ ಇಬ್ರು ಅದ್ರಾಗ ಅದ್ರಾಗ ಕುಂತಿದ್ರು, ಅವ್ರಿಬ್ರದ್ದು ಬದೇ ಅದೇ ಜಗಳರಿ. ಸೈತಾ ಇಷ್ಟೇ ಬಟ್ಟಿನ ತಗೊಂಡು ಹಿಂಗೆ ತುಂಬ ಅಂತೇಳಿ ನಮ್ಮ ಸುಜಾತಕ್ಕ ಆಕಿ ನಮ್ಮ ಸೈತಾಕ ಹಂಗಿಲ್ರಿ, ಎಲ್ಲ ಕಟ್ ಬಟ್ಟಿಗೂ ಮುಣುಗಿಸ್ಕೊತಾಳ್ರಿ ಆಕಿ. ನನಗೂ ಹಂಗೆ ಇಷ್ಟ ಆಗಲ್ರಿ. ಉರ್ಣ ಕೈಗೂ ಹತ್ತು ಬರದ್ರಿ ಹಂಗತೆ ನೋಡ್ರಿ. ಸಣ್ಣೂರಿ ಕಡವುನ ಅತಿ ದೊಡ್ಡನು ಮಾಡಲ್ಲ, ತೀರಾ ದೊಡ್ಡ ಆದ್ರೂ ಕರ್ಚಿಕಾಯಿ ಹಾಕೋರಿ. ಅಷ್ಟ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಕಾದೈತ್ರಿ ಈಗ. ಯಪ್ಪ ನೀನು ತೊಗೊಂಡು ನಮ್ಮ ಮನೆಯವ್ರು ಕರೆದ್ರೆಲ್ಲ ಬೇಷ್ ಐತಿ. ನಾ ಮತ್ತೊಂದು ನಾಲ್ಕು ಚಪಾತಿ ಮಾಡಿ ಕಡೆಯಕ್ಕೆ ಆಗ್ಬಿಡ್ತಿದ್ನಿ. ಶ್ರೀ ಒಬ್ಬ ಮುಂದೆ ಹೋಗ್ಯಾನಲ್ರಿ ಈಗ, ಅವ್ನು ನೋಡಕ್ಕಂತ ಹೋಗಬೇಕು ಇವರು. ಎಣ್ಣೆ ಮನ್ನಗಂಡ ಕಾದೈತ್ರಿ. ಓಕೆ ರೀ ಫ್ರೆಂಡ್ಸ್, ಇದೆಲ್ಲ ಮಾಡಾದ್ಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಂತ. ಬಾಯ್. ಹ್ಯಾಪಿ ಹೋಲಿ. ಶ್ರೀ ಕಿದಾರೆ ಹರ್ಷಿತಾ ಶ್ರೀ ಎಲ್ಲದ ನಮ್ಮಯ್ಯ? ನಿಮ್ಮ ಅಮ್ಮನ ಕರ್ದು, ನಿಮ್ಮ ಮಮ್ಮಿ ಕರ್ದು ಹೋಗು ಶ್ರೀ. ಏ ಹರ್ಷಿತಾ, ಏ ಹರ್ಷಿತಾ, ನಿಮ್ಮ ಮಮ್ಮಿ ಕರ್ದು ಆ ಜಾವ್ ಬಾರ್. ಓ ದೀದಿ,
हम लोग का एग्जाम है, तुम लोग का खत्म भी हो गया।
ಓಮನ್ ತೇರೆ ಬಾಟಲ್ ಕಿದಾರೆ ಬಾಬಾ? ಓಮನ್ they, hey they, ಚಾವಿ they, ಚಾವಿ they, ಚಾವಿ they. Hi friends, ನೋಡ್ರಿ ನಮ್ ಗೋದೊಳಗ ಹೋಳಿ ಹಬ್ಬನ ನಾವು ಹೆಂಗ ಆಚರಿಸಾತೀವಿ ಅಂತೇಳಿ. ಅಪ್ಪ ನೀ ಗಾಡಿ ಚಾವಿ ಓಮನ್ ಕೈ ಕೊಟ್ಟಿಲ್ಲ, ಎಲ್ಲಾರು ಬಿಟ್ಟಿದ್ನಂದ್ರ ಮತ್ತ ಫ್ರಿಜ್ಜಿನ ಮ್ಯಾಗ ಇಟ್ಟಿ ನೋಡು. ಈಗ ಹ್ಯಾಪಿ ಹೋಲಿ ಅಪ್ಪು.
ಹಾಂ,
ಏ ನಾ ಮಾತ್ರ ಇನ್ನು ನನ್ ತೋರ್ಸು, ಎರಡ್ ಸ್ವಚ್ಛದಿಂದ ತೋರಿಸ್ತೀನಿ. ನೀರ್ ತುಂಬ್ತಾನ ಅದ್ರೊಳಗ, ಬಣ್ಣ ಹಾಕ್ಬೇಕಿತ್ತು.
ಈಗ ನೋಡ್ರಿ, ಏನ ಬಣ್ಣ ಬರೋ ಹೆಂಗ್ ತುಂಬ ಬಣ್ಣ ಹೆಂಗ ಇದೆ ನೋಡ್ರಿ. ಇಷ್ಟು ಬಲೂನ್ ತುಂಬಿನ್ರಿ.
ಯೇ ಮನ್ಯಾಗ ನಿಂಗೆ ಹೊಡಿತಿದ್ನಪ್ಪ, ಅದ್ರ ಮನೆ ಹೊಲಸಾಗತ್ತೆ, ಏನ್ ಮಾಡ್ಲಿ. ಬಟ್ಟೆ ಒಗದಿಟ್ಟಿನ್ರಿಪ್ಪ ನಾನು ಒಂದಿಷ್ಟು ಹುಡುಗರು ನಮ್ಮ ಮನೆಯವ್ರು ಹೋಗೋದು ಒಂದೆರಡು ಹೊರಗೆ ಒಣಾಕಿನಿ. ನಾನು ನೋಡ್ರಿ ಇನ್ನೂ ಎಷ್ಟು ಮಸ್ತ್ ಅದೀನಿ. ಇದು ಬೀಚಿಗೆ ಹೋಗೋ ಡ್ರೆಸ್, ಇದನ್ನೇ ಹಾಕೊಂಡು ಹೋಳಿ ಆಡಿದ್ರ ಆತು. ಹೆಂಗಿದ್ರು ಇದು ದಿವಾನ್ ಆಗುತ್ತಾ. ಹ್ಯಾಪಿ ಹೋಲಿ. ಬಾ, ಇಬ್ ಇಬ್ರು ಇದ್ರ ಮಾಡ್ಕೊಳಂಬ.
ಹ್ಮ್.
ಹ್ಮ್ ಏ HAPPY HOLI. ಬರ್ರಿ ಈಗ ರಚಿತಾನು ಬರ್ತಾ ಅಂತ. ಅದು ಗಣಪತಿ ಮುಂದೆ ರೆಂಟ್ ರೆಂಟ್ಸ್ ಮಾಡ್ತಾರ, ಅದು ವಿಡಿಯೋ ಮಾಡ್ತೀನಿ ಅಂತ ಅನ್ಕೊಂಡಿದ್ನಿ. ಈ ವರ್ಷ ಅದು ಸೂಟ್ ಆದಂತ್ರಿ, ಯಾಕಂದ್ರೆ ಯಾರ ತೀರ್ಕೊಂಡಾರಂತ ಮುಂಚೆ ಇದು ಅಧ್ಯಕ್ಷರು ಇರ್ತಾರ ನೋಡ್ರಿ, ಅವ್ರೇನ ತೀರ್ಕೊಂಡಾರಂತ, ಹಂಗಾಗಿ ಅದನ್ನ ಸೂಟ್ ಮಾಡ್ಯಾರ. ಇಲ್ಲಿ ಓಂಕಾರ, ಆರ್ಯನ ಎಲ್ಲಾರು ಆಡಕತ್ತಾರ. ಯಾ ಓಮನ್ ಬಾಟ್ಲಿ ಇಲ್ಲ ಇಲ್ಲೇ ಅವನ್ ಆ ಸಾಂಗ್ ಇತ್ತಲ್ಲ ಇಲ್ಲಿ.
ಅವ ಕಿತ್ತಿ ದುಡಿತಾನ ಅದನ್ನ ಹಂಗ ನೀರು ಹೋಗಿರ್ತಾನ.
ಇಲ್ಲ ಇಲ್ಲ ಇತ್ತಲ್ಲ ಒಂದ್ ಬಾಟ್ಲಿ.
ಅಲ್ಲೇ ಹೊರಗೈತೆ, ಅವನ ಕಡೆನೇ ಐತಿ.
ಇಲ್ಲ ಓಮನ್ ಕೈಯಾಗಿಲ್ಲ ಬಾಟ್ಲಿ. ಶ್ರೀ ಶ್ರೀ ಕೈಯಾಗ ಒಂದೈತಿ.
ಹೋಗಿರ್ಬೇಕು ಅಲ್ಲೇ.
ಓಮಕ್ಕ ಬಟ್ಟಲ್ ಇದ್ದಾರೆ ಇದ್ದಾರೆ ಇದ್ದಾರೆ. ಹೇಲೋ ಹೇಲೋ ಹೇಲೋ.
Happy Holi Babu, happy Holi, happy Holi. ए नया बाहर आ रे, जल्दी आ जल्दी आ, हम तो नहाएगा।
ಏ ಹಿಡಿಲೆ ನಾನು ಬಣ್ಣ ಕೆಳಗಿಳಿಸಾನ.
ये ಹೆಂಗ್ ಹಿಡಿಲಿಲ್ಲ ನಾನು? ಅವನು ಇಳ್ಸದಲ್ಲ, ಈ ಈ ಕೈಯಾಗ ಬಂದೈತ
ಹಾ
ये लगे हुए को क्या लगाओ, ये
ಎಲ್ಲಾರ ಹತ್ತೋಗಿತ್ತು.
ಹಿಂಗಿಡಿ. ಹಾ ಆಯ್ತು.
नहीं लगाया तो लगाया, वो पूरा लगी हुई पहले से ही भैया भी लगा दी।
ಬಣ್ಣ
ए पकड़ रे, ए तेरा भी गंदा है।
हाँ इधर ही रुको ना, मैं भी रुकी ना।
रचिता बराबर माड़ा.
ಚಾಲು ಐತಲ್ಲ?
ಹಾ
ಏ ಇತ್ತಾಗಿಂದ ಕತ್ಲು ಬರಾಕತ್ತೈತಿ. ಏ ರುಕೋ ರೇ, हट जा, रुक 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 रुक। हाँ लगा अभी, अभी लगा, अभी लगा, एक मैक से लगा ले।
ದೂರ ಇಲ್ಲ, ಹೊಡಿತೀನಿ ಅವ್ನ ಮಾರಿಗೆ.
ಹೊಡಿದ್ಯಾ? ತಡಿ, ಹೊಡಿ ಹೊಡಿ ಅವನ ಅವನ.
ನೇಹ
ए ए रुक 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 रुक। ये मेरा बच्चा किधर गया? ये यो सरू का बलून, अरे मेरे बाप रे। हाँ पकड़ अभी, ए पकड़ रे सरू पकड़, रुक।
इतना मजबूत है ना, बलून भी नहीं जा रहा है फूट रहे को।
अयो ये तो ये तो पूरा कलाई रे बाबा।
तू उतना घट है भाई।
ये मेरा मम्मी, ए सरू मोबाइल ಹಿಡಿಲಿ ಎಲ್ಲರ ಬಿದ್ದಿತ್ತು ಮಮ್ಮಿ। हाँ रुक रुक, ए प्रीति पकड़, प्रीति पकड़, ए रुक रुक, नेहा पकड़, भर देगा।
ये देख रे चीजी. Happy Holi, happy Holi. उधर देख हमारा बच्चा लोग.
आराम से
दे दे मेरे हाथ में थोड़ा दे. HAPPY HOLI भैया.
थाप थाप।
उधर देख बड़ा बड़ा लोग कैसा खेल रहे. ए ಅಲ್ಲೋಡ ದೊಡ್ಡ ದೊಡ್ಡ ಹೆಂಗ್ ಆಡಕತ್ತಾರ. ಆ ಹುಡುಗನ್ ಕೈಗೆ ಒಂದ್ ಬಾಟ್ಲಿ ಕೊಡ್ಬೇಕಿಲ್ಲ.
ಏ ಏ ಒಗ್ಯಾಕತ್ತಾನ ಒಳ್ಳೆ ಅಂತ. ಅವರ ಪಿಚ್ಕಾರಿ ತುಂಬಂದ್ರೆ ಎರಡ್ನೂರ ಐವತ್ತು
Soni darling, Soni darling, Soni darling.
ಅಯ್ಯ ನಿಮ್ಮ ನಿಮ್ಮ ಗಂಡಗ
ತಡಿ ಕೊಡ್ತೀನಿ ತಡಿ. ಉದಾ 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 ಉದಾ.
चलना है लगाई रहे। चलो उधर चलेंगे, चलो हमारे घर के।
ಚಲ್ ಬಾರ್ ಚಲ್ ಬಾರ್ ಚಲ್. ಅಮ್ಮ ಹ್ಯಾಪಿ ಹೋಲಿ ಬಾಬಾ. ಅಯ್ಯೋ ದೇವಾ ರೇ.
ಸರ್ ನಾನು ನೀನು ಹಣೆ ಇಲ್ಲೇ.
ಏ ಅಂಕಲ್ ಒಂದು ಟಚ್ ಯಾರ ಹಚ್ಚಿಯಾ?
ಹಚ್ಚಿನಿ.
ಏ ಶ್ರೀ ಅಜ್ಜಾಗ ಹಚ್ಚೋಗ ಅಜ್ಜಾಗ ಶ್ರೀ
ಏ ಕೊಡು ಸೋನಿ ಕೊಡು.
नहीं नहीं
ಹಚ್ಚ ಹಚ್ಚ ಹಚ್ಚ.
ಹಚ್ಚಿನಿ ಇಸೆ ಲೇವ.
ನಾನೊಂದು ಸರ್ ಇರ್ಲಿ ಹಿಂಗ್ ಮ್ಯಾಗ ಹಿಡಿಯಲ್ಲ ಹಿಂಗ್. ಹಾ ಆಂಟಿ ನೈ.
ए बाबू,
HAPPY HOLI.
Aunty को ऊपर लगाने
अरे आंटी, अरे चिल्लाएगी वो।
हाँ नहीं जाएगा इसके लिए हम लोग नहीं चल रहे।
वही
मेरा कुछ ये करेगा देख।
मामी
ए इडले इडले इडले।
ये पकड़ ले, हिड़को ले, हिड़ो ಈಗಿನ ಹಿಡ್ಕೊಲೆ, ಈಗಿನ ಹಿಡ್ಕೊ. प्रीति इसको पकड़।
तेरा सिर ना दस दिन गए तो
या नहीं,
क्या फायदा लगे लगा के दे लगा।
नहीं
मेरा बेटा ऊपर गया यार।
वाह ये लगा था कि ये
पानी नहीं।
हाँ
आराम से ले ले, कुछ भी नहीं है, हाँ, तू भी आराम से ले ले।
लो बाबा लो बाबा। ಇದು ಸಾಕು ಒಳಗೆ ಇಟ್ಬಿಡು, ಬರೀ ಆಟ ಆಡೋದು ನೀನು. ಚಂದ ಫ್ರೀ ಆಗಿ ಬಂದು ಜವಾಬ್ದಾರಿ ಸೋನೆ ತಲೆ ಮ್ಯಾಗ ಇಚ್ಚೆ ಬರ್ವಂಗ.
नहीं, मेरा बेटा गया था यार।
ಏ ತಂಬಲ್ಲ ಇಲ್ಲಿ
ಇಡಿ ಅಪ್ಪು. ए मैं यार सरू ही नहीं खेला और कलर दे।
ಹಾ ಈಗ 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 ಹೆಂಗಾಯ್ತಾ?
चले सर तोसले का ಹಾಕಿದ್ರೆ ಕಲರ್ ಹಾಕಿ ಕಲರ್ ಬಾಳ
ಹಾ ಹಾ ಈಗ ಹೆಂಗಾಯ್ತು?
ಎಣ್ಣೆನ ಕುಂದ್ರೆ ನಡದ.
पकड़ पहले इधर देख बाद।
ತೋ ಅಲ್ಲಿ ನೋಡು, ತೋ ಅಲ್ಲಿ ತೋ.
चलो यार दीदी उधर चलेगी, चलो।
ಸೋನೆ ತಾ, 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 ಸೋನೆ. ಸೋನೆ. ತಾ, ಲಾ, ಸೋನೆ.
ना ना ना, वही भरती रही हूँ बैठे बैठे।
ये ऐसे बॉटल दे।
ಈ ಹೊಡಿತಾರ. ಏ ಅದು ಅದು ಅಲ್ಲಿ.
ಸೋನೆ, ತಲೆ.
ಏ ಕೊಡು ಸ್ವಾಮಿ.
चाहिए चाहिए ले। ये देख रे, ये देख रे, ये देख, ये देख।
ಯಾ ಅನ್ನ ಬಂದ್ರಲೇ ಅವ್ವ.
ಹಾಕ್ರಿ ಬಿಡ್ತಾರ ನೋಡ.
ಅಯ್ಯ ತಂಬಲ್ಲಿ ಹಾಕ್ತೀನಿ ಸ್ವಲ್ಪ ಕೇಕ್
गीला बेकार है फिर गीला।
ಕೇಕ್ ಸ್ವಲ್ಪ ಹಾಕು. ಏಯ್ ಓ ಇದು ತನ್ನ ದಾನ ಹಾಕುವಂತ.
पूरा ताला
ಸೋನ್ ನಮ್ಮ ಅರೇನದನ ಬಾಬುಸ್ ಬಗ್ದ ಬಾಬುಸ್ ಬಗ್ದ.
हाँ भाई, Happy Holi.
Happy Holi.
हाँ अभी वो अच्छा ये आपका बेटा?
हाय मेरा लाय रे
हाँ
ए आपके नहीं डाल दे दो टाइम नहीं डाला मैं।
रा ये ये बना हैप्पी होली।
कपड़ा धोया नहीं, बाहर पड़ा है, सूख रहा है।
हाँ
कपड़ा भी नहीं धोए, झाड़ू पोछा भी नहीं किया।
ये ये
आज किया तो यूज
अच्छा
सुपारी कपड़ा धोई है।
नहीं, आज किया तो यूज नहीं है।
सर अच्छा
हाँ
ಮಗ ಅಂತೇಳು.
ಹಾ ಹೌದನು, ತಲೆ ಮ್ಯಾಗ ಹಾಕೊಂಡ್ ಬೈಡಿ. ಹಾ ಹ್ಯಾಪಿ
डाल दे
ಐ ದೊಡ್ಡವದನ.
ಹೋಲಿ. ಹ್ಮ್ ಮಗಳು ದೊಡ್ಡ ಕಡ ನನ್ನ ಅಂತ.
ಏಯ್
हाँ
ಹೌದು.
ले लाए देंगा
ये सरू ने काटा यार।
घे।
काटा काट दिया काट दिया।
ಏಯ್ HAPPY HOLI, HAPPY HOLI.
मेरा बच्चा मेरे बच्चे
ಏಯ್ ಸಿರ್ಗೆ ಬರ್ತಾರೆ.
ನೇಹ ಇತ್ನಾ घट है ना, कलर भी नहीं घूम रहा है वही।
टायल्सा घातलं पाणी टायल्सा अमाशे घात
ಓಮ್ ನೋಡಲ್ಲ.
ये चलो बाहर जाएंगे, बाहर जाएंगे, चलो बाहर जाएंगे।
ಹಾ ನಡ್ರಿ, ಹೊರಗೆ ಹೋಗ್ ನಡ್ರಿ.
ते का मार ते का मार डोळे म्हणा का एका मार
ये ये वो ಖುಷಿ ಆಗಿದ್ ನೋಡಲ್ಲಿ.
ಇಡಿಸಿ.
ಏ
ಅರಣ್ಯ ಅರಣ್ಯ ಗಚ್ಚ್ರಿ, ಅರಣ್ಯ ಗಚ್ಚಲ್ಲ ಅಪ್ಪ ಇಡಿ.
ए डोळे नका
ಶ್ರೀ ಇಲ್ಲಿ ನೋಡಿ ಇಲ್ಲಿ ಹಾಯ್ ಮಾಡು. ಏ ಅಲ್ಲೇ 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 ಸೋನಿಗೆ ಸೋನಿಗೆ ಅಲ್ಲೇ ಹಾಕ್ಬಾರ್ದು. ಲೇ ಗಾಡಿ ಹಾಕ್ತಿ ಇಲ್ಲಿ ಶ್ರೀ, ಹಾಕ್ಬಾರ್ದಪ್ಪ ಈಗ. ಸೋನ್ ನೋಡಿ ಇಲ್ಲಿ.
ए आंटी किधर
ಆಂಟಿ ನೈ ಅಂದ.
हाँ नहीं
हाँ आयो देख उधर
किधर है आंटी है उधर? हाँ इधर है।
लगा लगा आंटी को।
आंटी को लगाने। हाँ हाँ हांगाच राव तुम्ही, हांगाच खेळा।
सरो अच्छा अच्छा। अय ए श्री हो
देखो अब बेटे ने
ಏ ಪ್ರೀತಿ,
HAPPY HOLI. Shri ಕಿದಾರೆ? ಹರ್ಷಿತಾ, ಶ್ರೀ ಎಲ್ಲದ ನಮ್ಮಿಯ? ನಿಮ್ಮ ಅಮ್ಮನ ಕರ್ದು, ನಿಮ್ಮ ಮಮ್ಮಿ ಕರ್ದು ಹೋಗು ಶ್ರೀ. ಏ ಹರ್ಷಿತಾ, ಏ ಹರ್ಷಿತಾ, ನಿಮ್ಮ ಮಮ್ಮಿ ಕರ್ದು ಆ ಜಾವ್ ಬಾರ್. ಓ ದೀದಿ,
हम लोग का एग्जाम है, तुम लोग का खत्म भी हो जाए।
ಓಮನ್ ತೇರೆ ಬಾಟಲ್ ಕಿದಾರೆ ಬಾಬಾ? ಓಮನ್ they, hey they, ಚಾವಿ they, ಚಾವಿ they, ಚಾವಿ they. Hi friends, ನೋಡ್ರಿ ನಮ್ಮ ಗೋದೊಳಗ ಹೋಳಿ ಹಬ್ಬನ ನಾವು ಹೆಂಗೆ ಆಚರಿಸಾತೀವಿ ಅಂತೇಳಿ. ಅಪ್ಪ ನೀ ಗಾಡಿ ಚಾವಿ ಓಮನ್ ಕೈ ಕೊಟ್ಟಿಲ್ಲ, ಎಲ್ಲಾರು ಬಿಟ್ಟಿದ್ನಂದ್ರ ಮತ್ತ ಫ್ರಿಜ್ಜಿನ ಮ್ಯಾಗ ಇಟ್ಟಿ ನೋಡು. ಈಗ ಹ್ಯಾಪಿ ಹೋಲಿ ಅಪ್ಪು.
ಹಾಂ, ಹ್ಯಾಪಿ.
ಏ ನಾ ಮಾತ್ರ ಇನ್ನೂ ನಾನು ತೋರ್ಸು, ಎರಡು ಸ್ವಚ್ಛದಿಂದ ತೋರಿಸ್ತೀನಿ. ನೀರು ತುಂಬ್ತಾನ ಅದ್ರೊಳಗೆ, ಬಣ್ಣ ಹಾಕ್ಬೇಕಿತ್ತು.
ಈಗ ನೋಡ್ರಿ, ಇಲ್ಲ ಬಣ್ಣ ಬರೋ ಹೆಂಗೆ ತುಂಬ ಬಣ್ಣ ಹೆಂಗ ಇದೆ ನೋಡ್ರಿ. ಇಷ್ಟು ಬಲೂನ್ ತುಂಬಿನ್ರಿ.
ಯೇ ಮನೆಗೆ ನಿಂಗೆ ಹೊಡಿತಿದ್ನಪ್ಪ, ಅದ್ರ ಮನೆ ಹೊಲಸಾಗತ್ತೆ, ಏನು ಮಾಡಲಿ. ಬಟ್ಟೆ ಒಗೆದಿಟ್ಟಿನ್ರಿಪ್ಪ ನಾನು ಒಂದಿಷ್ಟು. ಮ ಹುಡುಗರು ನಮ್ಮ ಮನೆಯವ್ರು ಹೋಗೋದು ಒಂದೆರಡು ಹೊರಗೆ ಒಣಾಕಿನಿ. ನಾನು ನೋಡ್ರಿ ಇನ್ನೂ ಎಷ್ಟು ಮಸ್ತ್ ಅದೀನಿ. ಇದು ಬೀಚಿಗೆ ಹೋಗೋ ಡ್ರೆಸ್, ಇದನ್ನೇ ಹಾಕೊಂಡು ಹೋಳಿ ಆಡಿದ್ರ ಆತು. ಹೆಂಗಿದ್ರು ಇದು ದಿವಾನ್ ಆಗುತ್ತಾ. ಹ್ಯಾಪಿ ಹೋಲಿ. ಬಾ, ಇಬ್ ಇಬ್ರು ಇದ್ರ ಮಾಡ್ಕೊಳಂಬ.
ಹ್ಮ್.
ಏ ಹ್ಯಾಪಿ ಹೋಲಿ. ಬರ್ರಿ, ಈಗ ರಚಿತಾನು ಬರ್ತಾ ಅಂತ. ಅದು ಗಣಪತಿ ಮುಂದೆ ರೆಂಟ್ ರೆಂಟ್ಸ್ ಮಾಡ್ತಾರ, ಅದು ವಿಡಿಯೋ ಮಾಡ್ತೀನಿ ಅಂತ ಅನ್ಕೊಂಡಿದ್ನಿ. ಈ ವರ್ಷ ಅದು ಸೂಟ್ ಆದಂತ್ರಿ, ಯಾಕಂದ್ರೆ ಯಾರ ತೀರ್ಕೊಂಡಾರಂತ ಮುಂಚೆ ಇದು ಅಧ್ಯಕ್ಷರು ಇರ್ತಾರ ನೋಡ್ರಿ, ಅವ್ರೇನ ತೀರ್ಕೊಂಡಾರಂತ, ಹಂಗಾಗಿ ಅದನ್ನ ಸೂಟ್ ಮಾಡ್ಯಾರ. ಇಲ್ಲಿ ಓಂಕಾರ, ಆರ್ಯನ ಎಲ್ಲಾರು ಆಡಕತ್ತಾರ. ಯಾ ಓಮನ್ ಬಾಟ್ಲಿ ಇಲ್ಲ ಇಲ್ಲೇ ಅವನ್ ಆ ಸಾಂಗ್ ಇತ್ತಲ್ಲ ಇಲ್ಲಿ.
ಅವ ಕಿತ್ತಿ ದುಗಿತಾನ ಅದನ್ನ ಹಂಗ ನೀರು ಹೋಗಿರ್ತಾನ.
ಇಲ್ಲ ಇಲ್ಲ ಇತ್ತಲ್ಲ ಅವ್ನ್ ಬಾಟ್ಲಿ.
ಅಲ್ಲೇ ಹೊರಗೈತೆ, ಅವನ ಕಡೆನೇ ಐತಿ.
ಇಲ್ಲ, ಓಮನ್ ಕೈಯಾಗಿಲ್ಲ ಬಾಟ್ಲಿ. ಶ್ರೀ ಶ್ರೀ ಕೈಯಾಗ ಒಂದೈತಿ.
ಹೋಗಿರ್ಬೇಕು ಅಲ್ಲೇ.
ಓಮುಕ ಬಟ್ಟಲ್ ಕಿದಾರೆ, ಇದಾರೆ ಇದಾರೆ. ಹೇಲೋಮ್ ಹೇಲೋಮ್ ಹೇಲೋಮ್.
ಚಾರ್ ತೊಂಬರ್ತಾರೆ ಚಾಲ.
ಲೇ ಗೇರ್ ಹಾಕ್ಬೇಡ, ಹಂಗ ಹಾಕ್ಬಿಡ್ಲೆ.
ಏ ಏ ಅಣ್ಣ, ಏ ಅಣ್ಣ, ಏ ಯಾಕಂಬೋಗಿ ಇವತ್ತು ಕರೆನ. ಹೋಗ್ ಹೋಗು, ಕರ್ಕೊಂಬೋಗ ಆತ. ಅವನ ಬಡ್ಡಿ ಮಾಡ ಹಾಕ ಹೋಗ. तेरा पति को करेगा भी शादी. हाँ ಡ್ಯಾನ್ಸ್ ರೇ. ಹಾ, ಡ್ಯಾನ್ಸ್. ಓಮ ಓಮ, ಡ್ಯಾನ್ಸ್ ಡ್ಯಾನ್ಸ್. ಚಾಯ್ ವಾಲ ಗ್ಲಾಸ್. ಹಾ, ಕೈ ಬಿಡ, ಕೈ ಬಿಡಪ್ಪ, ಕೈ ಬಿಡು, ಮಾಡ್ತಾನ.
भांग पी के मजा करो।
ಸರಿ, ತಮ್ಮನ್ ಜೋಡಿ ಡ್ಯಾನ್ಸ್ ಮಾಡಾಗ. ತನ್ ತಾನೇ ಹಾಕತ್ತಾನ.
तुमको भी पीना।
ಏ ಅಪ್ಪು, ನೀ ಹಚ್ಚಿ ಅನ್ನ ಕೆಂಪಿ ಗಂಡೆಗ.
ಚಲೋ ಚಲೋ, ಡಾನ್ಸ್ ಡಾನ್ಸ್.
ಹಾ, ಹೊಡ್ರಿ. ಏ ಅಣ್ಣ, ಕರ್ಕೊಂಡ್ ಮಾಡ, ಅವ್ನ ಕೈ ಹಿಡ್ಕೊಂಡ್ ಮಾಡ. ಏ ಅಣ್ಣ, ಅವ್ನ ಕೈ ಹಿಡ್ಕೊಂಡ್ ಮಾಡ. ಏ ಅಣ್ಣ, ಏ ಅಪ್ಪ, ಅವ್ನ ಕರ್ಕೊಂಡ್ ಮಾಡ. ಏ ಒಂಟವ. ಏ ಅಣ್ಣ,
डांस करेंगे और नागिन डांस करेंगे, आओ।
ಏ ಅಣ್ಣ, ಅವ್ನ ಹಾಕೊಂಡ್ ಮಾಡ. ಕೆಂಪಿ ಗಂಡ ಹಾಕೊಂಡ್ ಮಾಡ.
ಹೊರಗೆ ಬರ್ರಿ ಅದು.
ये करे अभी चल, हम इधर ही करने का अभी.
चलो डांस करेंगे, बोनी है भाई। अरे गोंधल के क्या करता है? चपाती इधर आओ, डांस सिखाता है। अरे
ಏ ಅಣ್ಣ, ಆಕಿನ ಗಂಡನ ಹಾಕರ.
आओ भैया जी, अरे आओ, हम सिखा देंगे, आओ ऐसा
ಶ್ರೀ ಮಾಡಪ್ಪ, ಮಾಡ ಮಾಡ, ನೀನು ಮಾಡು, ಹೋಗ.
डांस करो रे। मा, मामा हमारा डांस कैसा करेगा? करो रे, आओ रे गंडा बीच पे जाएंगे। देख मामा लेंगे बुड्ढा के देंगे। भैया जी आप नावे में है ऐसा।
ಮಾಡ್ ಮಾಡ್.
देखो, असम रेजिमेंट देखो, हम कैसे डांस करने का तो भेज के जाता है। मामा जी डांस करो, डांस करो। क्या नया?
ಫ್ರೆಂಡ್ಸ್ ಬರ್ರಿ, ಈಗ ನಾನು ಆ, ಊಟ ಮಾಡಾಕತ್ತೀನಿ. ಇದೇ ಅವತಾರದೊಳಗೆ ಊಟ ಮಾಡತ್ತೀನಿ. ಹೋಳಿ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಹೇಳಿದ್ ಆಟ ಆಡಿದ್ವಿ. ನೀವ್ ಹೆಂಗ್ ಆಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆ, ಈಗ ನೋಡ್ರಿ, ನಾನು ಕಡುಬು ಮತ್ತ ಕೋಸಂಬರಿ, ಬದ್ನಿಕಾಯಿ ಪಲ್ಯ, ಕಟ್ಟಿನ ಸಾರು, ಆ, ಅನ್ನ, ಚಪಾತಿ ಇಷ್ಟು ಮಾಡೀನಿ. ಕುರುಡಿಗೆ ಕರ್ದಿನಿ, ತಿಂದಿ ಅಪ್ಪು? ಹಳೆ ಕಟ್ಟಿಟ್ಟು ಇದು ನಮ್ಮ ಗೆಳತಿ ಕೊಟ್ಟಾರಿ.
ಹ್ಞೂ, ಅದು ಅದೇ ಏನು?
ಮ- ಇದು ಗಣೇಶ ಚತುರ್ಥಿ ಒಳಗ್ ಮಾಡ್ತೀವಲ್ಲ ನಾವು ಕೊಬ್ಬರಿ ತುಂಬಿ, ಆ ತರ ಮಾಡ್ಯಾರಿ. ಈಗ ಊಟ ಮಾಡ್ತೀವಿ. ಊಟ ಮಾಡಿ ಇದೇ ಡ್ರೆಸ್ಸಿನ ಮ್ಯಾಗನ ಡೈರೆಕ್ಟ್ ಬೀಚಿಗೆ ಹೋಗ್ತೀವ್ರಿ. ಬೀಚಿಗೆ ಹೋಗಿ ಅಲ್ಲೊಂದ್ ಸ್ವಲ್ಪ ನೀರಾಗ ಆಟ ಆಡ್ಕೇಸಿ ಮನಿಗ್ ಬಂದು ಪೂರಾ ಕ್ಲಿಯರ್ ಇದು ಸ್ವಚ್ಛಗೆ ಜಳಕ ಮಾಡಿ ಇವ್ರೆಲ್ಲಾರು ಮಾಡ್ಲಿರಿ. ನಾನು ಲಾಸ್ಟಿಗೆ ಮನೆಗಿನಿ ಕಸ ಹೊಡಿ ಮನಿ ಒರೆಸಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಎಲ್ಲ ಇದು ಆಗ್ಬಿಟ್ಟೈತ್ರಿ ಮನಿ. ಹಂಗಾಗಿ ಎಲ್ಲ ಕೆಲಸ ಮಾಡಾದ್ಮೇಲೆ ಮತ್ತೆ ಇದನ್ನ ಮಾಡ್ತೀವಿ. ನೋಡ್ತೀನಿ ಅಲ್ಲಿ ಹೋಗಿ ಬೀಚಿಗೆ ವಿಡಿಯೋ ಮಾಡೋದಾಗುತ್ತೋ ಇಲ್ಲೋ ಅಂತೇಳಿ. ಯಾಕಂತಂದ್ರ ಸಿಕ್ಕಾಪಟ್ಟೆ ಗದ್ಲಿ ಇರುತ್ತೆ ಇವತ್ತ. ಮೊಬೈಲು ಮತ್ತು ಇದ್ರೊಳಗೆ ಇಟ್ಟು ಹೋದ್ವಿಯಪ್ಪ ಅಂತಂದ್ರ ವಿಡಿಯೋ ಮಾಡೋದಾಗಲ್ಲ. ತೊಗೊಂಡು ಹೋದ್ವಿ ಅಂದ್ರೆ ಒಳ್ಳೆ ಬಂದು ಗಾಡಿ ಗಾಡಿ ಒಳಗಿಟ್ಟು ಮತ್ತೆ ವಾಪಸ್ ಬೀಚಿನ ದಂಡಿಗೆ ಬರಕ್ ಆಗಂಗಿಲ್ಲ. ಹಂಗಾಗಿ ನೋಡ್ತೀವಿ, ಬರ್ರಿ ಊಟ ಮಾಡೋಣ.